ಆಷಾಢ ಮಾಸದ ಪ್ರಯುಕ್ತ ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೇವಲ ಮೈಸೂರು ಮಾತ್ರವಲ್ಲದೆ ಹೊರ ಜಿಲ್ಲೆಗಳು, ಹೊರ ರಾಜ್ಯಗಳಿಂದಲೂ ಕೂಡ ಬರ್ತಾರೆ. ಕೆಲವು ಮಂದಿ ತಮ್ಮ ಓನ್ ವೆಹಿಕಲ್ಗಳಿಂದ ಬರಬೇಕು ಅಂತ ಹೇಳಿ ಬರ್ತಾರೆ. ಆದರೆ ಬೆಟ್ಟಕ್ಕೆ ಖಾಸಗಿ ವಾಹನಗಳಿಗೆ ನಿರ್ಬಂಧ ಇರೋದ್ರಿಂದ ಸರ್ಕಾರಿ ಬಸ್ನ ಮೂಲಕವಾಗಿ ಬೆಟ್ಟಕ್ಕೆ ಹೋಗ್ತಾರೆ. ಆದರೆ ಇನ್ನು ಕೆಲವು ಮಂದಿ ಹರಕೆ ಮಾಡಿಕೊಂಡು ಮೆಟ್ಟಿಲುಗಳನ್ನು ಹತ್ತುವ ಮೂಲಕ ದೇವಿಯ ದರ್ಶನಕ್ಕೆ ಹೋಗ್ತಾರೆ. ನಾನೀಗ ನಿಮಗೆ ದೃಶ್ಯಗಳಲ್ಲಿ ಕೂಡ ತೋರಿಸ್ತಾ ಹೋಗ್ತೀನಿ. ನೀವೇನು ಗಮನಿಸ್ತಾ ಇದ್ದೀರಾ, ಇದು ಚಾಮುಂಡಿ ಬೆಟ್ಟಕ್ಕೆ ಸಂಪರ್ಕವನ್ನ ಕಲ್ಪಿಸುವಂತಹ ಮೆಟ್ಟಿಲುಗಳು. ಈ ಮಾರ್ಗವಾಗಿ ಸಾಕಷ್ಟು ಮಂದಿ ಭಕ್ತಾದಿಗಳು ದೇವಿಯ ದರ್ಶನಕ್ಕೆ ಹೋಗ್ತಾರೆ. 1001 ಮೆಟ್ಟಿಲುಗಳನ್ನ ಹತ್ತುವ ಮೂಲಕ ಡೈರೆಕ್ಟ್ ಆಗಿ ದೇವಾಲಯದ ಬಳಿಗೆ ಇದು ಕರೆದುಕೊಂಡು ಹೋಗುತ್ತೆ. ಆ ನಿಟ್ಟಿನಲ್ಲಿ ಭಕ್ತಾದಿಗಳು chamundi ದೇವಿಯ ದರ್ಶನ ಮಾಡ್ಲಿಕ್ಕಾಗಿ ಈ ಮೆಟ್ಟಿಲುಗಳ ಮೂಲಕ ಹೋಗ್ತಾರೆ. ಎಲ್ಲರೂ ಕೂಡ ಮೆಟ್ಟಿಲುಗಳ ಮೂಲಕ ಹೋಗೋದಕ್ಕೆ ಇಷ್ಟಪಡೋದಿಲ್ಲ. ಯಾಕಂದ್ರೆ ಸಾಕಷ್ಟು ಕಡಿದಾದಂತಹ ಮೆಟ್ಟಿಲುಗಳಿದೆ. ಮಧ್ಯ ಮಧ್ಯದಲ್ಲಿ ಸಾಕಷ್ಟು ಆರೋಗ್ಯ ಸಮಸ್ಯೆಯಿಂದ ಇರೋರು ಕೂಡ ಈ ರೀತಿಯಾಗಿ ಮೆಟ್ಟಿಲುಗಳ ಮೂಲಕ ಹೋಗೋದನ್ನ ಅವಾಯ್ಡ್ ಮಾಡ್ತಾರೆ. ಇನ್ನು ಕೆಲವು ಜನರು ಕೂಡ ಹರಕೆಯನ್ನ ತೀರಿಸೋ ನಿಟ್ಟಿನಲ್ಲಿ ಅರಿಶಿಣ ಕುಂಕುಮಗಳನ್ನ ಮೆಟ್ಟಿಲುಗಳಿಗೆ ಹಚ್ಕೊಂಡು ಬೆಟ್ಟವನ್ನ ಹತ್ತಾರೆ. ಆದ್ರೆ ಪಾಲಿಕೆ ಎಷ್ಟೇ ಹೇಳಿದ್ರು ಕೂಡ, ಮನವಿ ಮಾಡಿಕೊಂಡ್ರು ಭಕ್ತಾದಿಗಳು ತಮ್ಮ ಹರಕೆಯನ್ನ ತೀರಿಸ್ಬೇಕು ಅಂತ ಹೇಳಿ ಕೆಮಿಕಲ್ ಯುಕ್ತವಾದಂತಹ ಕುಂಕುಮಗಳನ್ನ ಹಚ್ಕೊಂಡು ಬರ್ತಾರೆ. ಅದು ನಿಜಕ್ಕೂ ಕೂಡ ವಿಷಾದನೀಯ. ಯಾಕಂದ್ರೆ ಹೇಳಿ ಕೇಳಿ ಇದು ಮಳೆಗಾಲ ಆಗಿರೋದ್ರಿಂದ ಅರಿಶಿಣ ಕುಂಕುಮದಲ್ಲಿರುವಂತಹ ಕೆಮಿಕಲ್ ಆ ಮಳೆಯ ನೀರಿನ ಜೊತೆಗೆ ಮಿಶ್ರಣವಾಗಿ ಚಾಮುಂಡಿ ಬೆಟ್ಟದ ಸುತ್ತಮುತ್ತ ಇರುವಂತಹ ಕಾಡಿಗೆ ಆ ನೀರು ತಲುಪುತ್ತೆ. ಇಳಿಜಾರಿನ ಭಾಗದಲ್ಲಿರುವಂತಹ ಕಾಡಿಗೆ ಅಲ್ಲಿರುವಂತಹ ಪ್ರಾಣಿ ಪಕ್ಷಿಗಳಿಗೂ ಕೂಡ ಒಂದು ರೀತಿಯಾಗಿ ಆರೋಗ್ಯಕ್ಕೆ ತೊಂದರೆಗಳು ಕೂಡ ಆಗುತ್ತೆ. ಆ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ಸ್ವಯಂ ಸೇವಕರು ಕೂಡ ಭಕ್ತಾದಿಗಳಲ್ಲಿ ವಿನಂತಿ ಮಾಡ್ತಾ ಇದ್ದಾರೆ. ಅವರ ವಿನಂತಿಗೆ ಕೆಲವು ಮಂದಿ ಸ್ಪಂದಿಸ್ತಾ ಇದ್ದಾರೆ, ಕೆಲವು ಮಂದಿ don't care ಅನ್ನುವ ರೀತಿಯಲ್ಲಿ ಬರ್ತಾ ಇದ್ದಾರೆ. ಜೊತೆಗೆ ವಿಶೇಷವಾಗಿ ಈ ಬಾರಿಯೂ ಕೂಡ ಪ್ಲಾಸ್ಟಿಕ್ ವಸ್ತುಗಳನ್ನ ಏನು ಬೆಟ್ಟದ ಮೇಲ್ಗಡೆಗೆ ಕೊಂಡೊಯ್ಯೋದಕ್ಕೆ ಸಂಪೂರ್ಣವಾಗಿ ನಿಷೇಧವನ್ನ ಹೇರಲಾಗಿದೆ. ಆ ನಿಟ್ಟಿನಲ್ಲಿ ಸಾಕಷ್ಟು ಮಂದಿ ಪರಿಸರವಾದಿಗಳಿರಬಹುದು, ವಾಲಂಟಿಯರ್ಸ್ ಇರಬಹುದು, ಮೆಟ್ಟಿಲುಗಳ ಎಂಟ್ರಿಯಲ್ಲೇ ಬ್ಯಾಗ್ಗಳನ್ನ ತಪಾಸಣೆ ಮಾಡುವ ಮೂಲಕ ಪ್ಲಾಸ್ಟಿಕ್ ಅನ್ನ ಸಂಪೂರ್ಣವಾಗಿ ಮುಟ್ಟುಗೋಲು ಹಾಕೊಳ್ತಾ ಇದ್ದಾರೆ. ಈ ಬಾರಿ ಪ್ರಾಧಿಕಾರದಿಂದ ವಿಶೇಷವಾದಂತಹ ವ್ಯವಸ್ಥೆಗಳನ್ನ ಕೂಡ ಮೆಟ್ಟಿಲು ಏರ್ಕೊಂಡು ಬರುವಂತಹ ಭಕ್ತಾದಿಗಳಿಗೆ ಮಾಡಿರುವಂಥದ್ದು. ಮಾರ್ಗ ಮಧ್ಯದಲ್ಲಿ ಅವರಿಗೆ ಸುಸ್ತಾಗತ್ತೆ ಅಂತ ಹೇಳಿ ಅವರಿಗೆ ಬಾದಾಮಿ ಹಾಲನ್ನ ಕೂಡ ವಿತರಣೆ ಮಾಡುವಂತಹ ಕೆಲಸವನ್ನ ಈ ಬಾರಿ ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ಏನು ರಚನೆಯಾಗಿದೆ, ಪ್ರಾಧಿಕಾರದ ವತಿಯಿಂದ ಮಾಡಲಾಗ್ತಾ ಇದೆ. ನೀವು ಕೂಡ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಏನು ಆ ಮೆಟ್ಟಿಲಿನ ಬಳಿಗೆ ಎಂಟರ್ ಆಗ್ಲಿಕ್ಕೂ ಮುಂಚೆ ತಪಾಸಣೆಗೆ ಒಳಪಡಿಸ್ತಾರೆ ಬರುವಂತಹ ಭಕ್ತಾದಿಗಳನ್ನ. ಮೆಟಲ್ ಡಿಟೆಕ್ಟರ್ ಮೂಲಕ ತಪಾಸಣೆ ಮಾಡಿ ಬಿಡುವಂತಹ ಕೆಲಸಗಳನ್ನ ಇಲ್ಲಿನ ಮಾರ್ಷಲ್ಗಳು ಕೂಡ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸಾಕಷ್ಟು ಜನಜಂಗುಳಿ ಇರೋ ಕಾರಣದಿಂದ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡಿಬಾರ್ದು ಅಂತ ಹೇಳಿ ಬೆಟ್ಟಕ್ಕೆ ಕನೆಕ್ಟ್ ಆಗುವಂತಹ ಜಾಗಗಳೆಲ್ಲಿದೆ ಅಲ್ಲೆಲ್ಲವೂ ಕೂಡ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೂಡ ಮಾಡಲಾಗಿದೆ. ಲಲಿತ ಮಹಲ್ ಹೆಲಿಪ್ಯಾಡ್ ಇರಬಹುದು, ಈ ಒಂದು ಪಾದ ಇರಬಹುದು, ಬೆಟ್ಟದ ಮೇಲ್ಗಡೆ ಇರಬಹುದು, ಬೆಟ್ಟಕ್ಕೆ ಸಂಪರ್ಕ ಕಲ್ಪಿಸುವಂತಹ ಬೇರೆ ಬೇರೆ ರಸ್ತೆಗಳೇನಿದೆ ಎಲ್ಲ ಕಡೆ ಕೂಡ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಯಾಕಂದ್ರೆ ಲಕ್ಷಾಂತರ ಮಂದಿ ಸೇರೋ ವೇಳೆಯಲ್ಲಿ ಯಾವುದೇ ರೀತಿಯಾದಂತಹ ಹಾನಿಗಳು ಆಗಬಾರ್ದು ಅಂತ ಹೇಳಿ ಈಗಾಗಲೇ ಜಿಲ್ಲಾಡಳಿತದ ವತಿಯಿಂದ ಕಟ್ಟೆಚ್ಚರವನ್ನ ಕೂಡ ವಹಿಸಲಾಗಿರುವಂಥದ್ದು. ಏನು ಗಮನಿಸ್ತಾ ಇದ್ದೀರಾ, ಎರಡನೇ ಶುಕ್ರವಾರವಾಗಿರೋದ್ರಿಂದ ಮುಂಜಾನೆಯಿಂದಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ದೇವಿಯ ದರ್ಶನಕ್ಕಾಗಿ ಬರ್ತಾ ಇದ್ದಾರೆ. ಕಣ್ಣಾಯಿಸಿದಷ್ಟು ದೂರವೂ ಕೂಡ ಜನ ಜಂಗುಳಿ ಕಾಣ್ತಾ ಇರುವಂಥದ್ದು. ಅವರನ್ನ ನಿಯಂತ್ರಿಸೋ ನಿಟ್ಟಿನಲ್ಲಿ ಪೊಲೀಸರು ಕೂಡ ಉತ್ತಮ ಕಾರ್ಯವನ್ನ ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಸಾಕಷ್ಟು ಮಂದಿ ಸ್ವಯಂ ಸೇವಕರುಗಳು ಕೂಡ ಈ ಒಂದು ಕೆಲಸಕ್ಕೆ ಕೈ ಜೋಡಿಸಿರುವಂಥದ್ದು. ಆ ಮಾರ್ಗ ಮಧ್ಯದಲ್ಲಿ ಜನಗಳು ರೆಸ್ಟ್ ಮಾಡ್ಕೊಂತ ಮೆಟ್ಟಿಲುಗಳನ್ನ ಹತ್ತಿ ದೇವಿಯ ದರ್ಶನಕ್ಕೆ ತೆರಳುತ್ತಾ ಇದ್ದಾರೆ. ಮೆಟ್ಟಿಲುಗಳಿಂದ ಬರೋ ವೇಳೆಯಲ್ಲಿ ಜನರಿಗೆ ಸುಸ್ತಾಗಬಾರ್ದು ಅಂತ, ಅವರಿಗೆ ಎನರ್ಜಿ ಬರಲಿ ಅನ್ನುವಂತಹ ನಿಟ್ಟಿನಲ್ಲಿ ಎನರ್ಜಿ ಡ್ರಿಂಕ್ಗಳನ್ನ ಕೂಡ ಪ್ರಾಧಿಕಾರದ ವತಿಯಿಂದ ಜನಗಳಿಗೆ ನೀಡಲಾಗ್ತಾ ಇರುವಂಥದ್ದು. ಈ ರೀತಿಯಾದಂತಹ ದೃಶ್ಯಗಳು ಮೈಸೂರಿನಲ್ಲಿ ಇನ್ನೂ 3 ವಾರಗಳ ಕಾಲ ನೀವು ಕಾಣಬಹುದು. ಇನ್ನೂ ಕೂಡ ದೇವಿಯ ವರ್ಧಂತಿ ಇದೆ, ಜೊತೆಗೆ ಇನ್ನೂ 2 ಶುಕ್ರವಾರಗಳು ಬಾಕಿ ಇದೆ. ಆ ಎಲ್ಲ ದಿನಗಳಲ್ಲಿಯೂ ಕೂಡ ಮೈಸೂರಿನ ವಾತಾವರಣ ಇದೇ ರೀತಿಯಾಗಿ ಹಬ್ಬದ ವಾತಾವರಣದ ರೀತಿ ಇರುತ್ತೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಪವಿತ್ರ ರಾಜು, ಇಂಡಿಯನ್ ಟಿವಿ, ಮೈಸೂರು.